ಗೌರಿ ಅಮರ್ಗೆ ತುಂಬಾನೇ ಫೋರ್ಸ್ ಮಾಡಿ ಊಟಕ್ಕೆ ಬಡಿಸ್ತಾ ಇರ್ತಾಳೆ. ಬಿಜಿಲಿನೂ ಕೂಡ ಅಷ್ಟೇ ಫೋರ್ಸ್ ಮಾಡಿ, ಶಂಕರ ಅವರೇ ನೀವು ಚೆನ್ನಾಗಿರ್ಬೇಕು, ಊಟ ಮಾಡಿ ಅಂತ ಹೇಳಿ ನಾನು ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಮಾಡಿದೀನಿ ಅಂತ ಹೇಳಿ ಬಡಿಸ್ತಾ ಇರ್ತಾಳೆ. ಇನ್ನು ಗೌರಿ ಬಡಿಸ್ತಾ ಇರೋದನ್ನ ನೋಡ್ಬಿಟ್ಟು ಒಂದು ಕ್ಷಣ ಶಂಕರನಿಗೆ ಫೀಲ್ ಆಗ್ತಾ ಇರುತ್ತೆ. ಅದಾದ್ಮೇಲೆ ಬಿಜಿಲಿ ಅವರೇ ನೀವೇನು ನಾಚ್ಕೋಬೇಡಿ, ನನಗೆ ನೀವು ಎಷ್ಟು ಬಡಿಸಿದ್ರು ನಾನು ತಿಂತೀನಿ, ಬಡಿಸಿ ಬಡಿಸಿ ಅಂತ ಹೇಳ್ಬಿಟ್ಟು ಶಂಕರ ಅವರು ಬಡಿಸ್ಕೊಂಡು ಬಡಿಸ್ಕೊಂಡು ತಿಂತಾ ಇರ್ತಾರೆ. ಹಾಗೇನೆ ಎಲ್ರು ಕೂಡ ಈ ರೀತಿ ಖುಷಿ ಖುಷಿಯಾಗಿ ಊಟವನ್ನ ಮಾಡ್ತಾ ಇರ್ಬೇಕಾದ್ರೆ ಬಿಜಿಲಿ ಶಂಕರ್ ಅವ್ರ ಜೊತೆ ಇಷ್ಟೊಂದು ಕ್ಲೋಸ್ ಆಗಿ ಮೂವ್ ಆಗ್ತಾ ಇರೋದನ್ನ ನೋಡ್ಬಿಟ್ಟು ಗೌರಿಗೆ ತುಂಬಾನೇ ಉರಿ ಹತ್ಕೊಳ್ತಾ ಇರುತ್ತೆ. ಆಗ ಅವಳು ಅಮರ್ ಜೊತೆ ಕ್ಲೋಸ್ ಆಗೋ ರೀತಿ ನಟಿಸೋದಿಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಶಂಕರ್ ಅವ್ರ ಶಂಕರ್ ಅವ್ರಿಗೆ ಉರಿಸ್ಬೇಕು ಅಂತ ಹೇಳಿ ಗೌರಿ ಮಾಡಿದ್ರೆ ಈ ಕಡೆ ಗೌರಿಗೆ ಉರಿಸ್ಬೇಕು ಅಂತ ಹೇಳ್ಬಿಟ್ಟು ಬಿಜಿಲಿ ಮಾಡ್ತಾ ಇರ್ತಾರೆ. ಈ ಒಂದು ನಡುವೆ ಭುವಿ ಇದ್ದವಳು, ಡೆವಿಲ್ ಅವರೇ ನೀವು ಊಟ ಮುಗಿದ್ಮೇಲೆ ನನಗೆ ಕತೆ ಹೇಳಿ ಮಲಗಿಸ್ಬೇಕು ಅಂತ ಹೇಳಿ ಹೇಳಿದಾಗ, ಸರಿ ಕಂದ ಆಯ್ತು ಕತೆ ಹೇಳಿ ಮಲಗಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಇವಾಗ ಕತೆ ಅದಿರ್ಲಿ, ಇವಾಗ ಈ ಒಂದು ಇದರಲ್ಲಿ ನಾವು ಬೇಗ ನಿಮ್ ನಿರ್ಧಾರನ ಹೇಳ್ಬಿಡಿ, ಇವಾಗ ಬೇಗ ಬೇಗ ಜೋಡಿ ಒಂದಾಗ್ಬೇಕಲ್ವಾ ಅಂತ ಹೇಳಿ ವಿಜಯ್ ಅವರು ಹೇಳ್ತಾರೆ. ಆಗ ಅಯ್ಯೋ ಮೇಡಮ್ ಅದಕ್ಕಿನ್ನು ಟೈಮ್ ಇದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಈ ಗಂಡಸರಿಗೆ ಟೈಮ್ ಕೊಡಬಾರ್ದು, ಒಂದ್ ಸ್ವಲ್ಪ ಟೈಮ್ ಕೊಟ್ರೆ ಸಾಕು, ಬೇರೆ ಒಬ್ಬ ಹೆಂಗ್ಸ್ ಜೊತೆ ಅವರು ನುಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ ಗೌರಿ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಆಗ ಆನಂದ್ ಇದ್ದವರು, ಇಲ್ಲ ಗೌರಿ ನೀನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯಾ, ಗಂಡಸರ ಬಗ್ಗೆ ನೀನ್ ಈ ರೀತಿ ಹೇಳ್ಬೇಡ ಅಂತ ಹೇಳಿ ಹೇಳ್ತಿರ್ತಾರೆ. ಹೌದು ಗೌರಿ ನೀನ್ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯಾ, ಗಂಡಸರ ಬಗ್ಗೆ ನೀನು ತಪ್ಪಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಇಲ್ಲ, ನಾನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ಹಾಗೆ ಮಾಡೋದು ಕೆಲವರು ಅಂತ ಹೇಳಿ ಈ ಕಡೆ ಗೌರಿ ಶಂಕರನ ನೋಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಶಂಕರನಿಗೆ ಅಯ್ಯೋ ಬಿಡಿ ಸರ್, ಹೆಂಗಸ್ರೇನ್ ಕಮ್ಮಿ ಇದಾರ, ಜೀವನ್ ಪೂರ್ತಿ ಜೊತೆಯಾಗಿ ಇರ್ತೀನಿ ಅಂತ ಹೇಳಿ ಮಾತ್ ಕೊಡ್ತಾರೆ, ಆಮೇಲೆ ಹಾಗೆ ಹಾರ್ಕೊಂಡು ಹೊರಟೋಗ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಗೌರಿಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇನ್ನು ಅಮರ್ದು ಊಟ ಮುಗೀತೆ, ಸರಿ ಊಟ ಮಾತ್ರ ಸೂಪರ್ ಆಗಿತ್ತು, ನಂದು ಊಟ ಆಯ್ತು, ನಾನಿನ್ನ ಹೊರಡ್ತೀನಿ, ನೀವು ಎಂಜಾಯ್ ಮಾಡಿ ಅಂತ ಹೇಳ್ಬಿಟ್ಟು ಅಮರ್ ಎದ್ದೇಳ್ತಾನೆ. ಆಗ ಈ ಕಡೆ ಗೌರಿ ಇದ್ದವಳು, ಬನ್ನಿ ಅಮರ್ ನಾನೇ ಬಿಟ್ಬಿಟ್ಟು ಬರ್ತೀನಿ ನಿಮ್ಮನ್ನ ಅಂತ ಹೇಳಿ ಹಿಂದೆನೆ ಕರ್ಕೊಂಡು ಹೋಗ್ತಾಳೆ. ಆಗ ಸರಿ ಎಲ್ರಿಗೂ ಬಾಯ್ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ರಿಗೂ ಬಾಯ್ ಹೇಳಿ ಅಮರ್ ಅಲ್ಲಿಂದ ಹೋಗ್ತಾ ಇದ್ರೆ ಶಂಕರ್ ಮನ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಚೆ ಕಡೆ ಹೋಗ್ಬಿಟ್ಟು ಆದಷ್ಟು ಬೇಗ ನೀನು ಶಂಕರನ ಹತ್ರ ಎಲ್ಲ ಪ್ರೀತಿನ ಹೇಳ್ಕೊಂಡ್ಬಿಡು, ಇಲ್ಲ ಅಂತಂದ್ರೆ ನಿನ್ ಕೈ ತಪ್ಪಿ ಹೋಗೋ ಚಾನ್ಸಸ್ ಕೂಡ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ರೀತಿ ಮಾತಾಡಿ ಆಮೇಲೆ ನಾನು ಕೇಳಿದ ಕಡೆನೆ ನೀನು ಟ್ರೀಟ್ ಕೊಡ್ಬೇಕು ಈ ಪ್ರೀತಿ ಸಕ್ಸಸ್ ಆದ್ಮೇಲೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯ್ತು, ನೀನ್ ಎಲ್ಲಿ ಕೇಳ್ತೀಯೋ ಅಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಹೇಳ್ತಾರೆ, ಅಮರ್ ಸರಿ ಆಯ್ತು ಬಾಯ್, ಬೇಗ ನನಗೆ ಗುಡ್ ನ್ಯೂಸ್ ನ ನೀನ್ ತಿಳಿಸ್ಬೇಕು, ಆ ಗುಡ್ ನ್ಯೂಸ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ನೀನ್ ಹೇಳಿದ್ದನ್ನ ಕೇಳಿ ನನಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಜೋಗಿ ಮತ್ತೆ ಈ ಅಮ್ಮಿ ಅವರು ಇಬ್ರು ಒಂದಾಗ್ಬೇಕು ಅಂತ ಹೇಳಿ ಈ ಕಡೆ ಅಮರ್ ಕೂಡ ಕೈ ಜೋಡಿಸ್ತಾ ಇರ್ತಾರೆ. ಇನ್ನೊಬ್ಬ ಅವ್ರ ಮನೆ ಮುಂದೆ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡು ಆಚೆ ಕಡೆ ಇವ್ರ ಮನೇಲಿ ಏನ್ ನಡೀತಾ ಇದೆ ಏನು ಅಂತ ಹೇಳಿ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅದೇ ರೀತಿ ಗಂಗನ್ಗೆ ಫೋನ್ ಮಾಡ್ತಾನೆ. ಗಂಗನು ಕೂಡ ನಾನು ಹೇಳಿದ ಕೆಲಸ ಎಲ್ಲಿಗೆ ಬಂತು, ಏನ್ ಮಾಡ್ದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ನೀವ್ ಹೇಳ್ದ ಹಾಗೆ ನಾನು ಎಲ್ಲಾ ಕಡೆ ನೋಡ್ಕೊಳ್ತಾ ಇದ್ದೀನಿ ಮೇಡಮ್, ಅವನು ಇಲ್ಲೇ ಇದ್ದ ಮೇಡಮ್, ಇಷ್ಟೊತ್ತು ಇಲ್ಲೇ ಇದ್ದ ಮೇಡಮ್ ಅವನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಏನ್ ಹೇಳ್ತಾ ಇದೀಯಾ, ಇಷ್ಟೊತ್ತು ಇಲ್ಲೇ ಇದ್ನ ಅಂದಾಗ, ಹೌದು ಮೇಡಮ್ ಅವನು ಇಷ್ಟೊತ್ತು ಇಲ್ಲೇ ಇದ್ದ, ಇವಾಗ ತಾನೇ ಹೊರಟೋಗ್ತಿದ್ದಾನೆ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ವಾವ್ ಸೂಪರ್, ನಾನು ಹೇಳ್ದಾಗೇನೆ ಮಾಡು, ನಾನು ಹೇಳೋ ತನಕ ನೀನು ಇದೇ ಕೆಲಸ ಮಾಡು ಅಂತ ಹೇಳ್ಬಿಟ್ಟು ಗಂಗಾ ಫೋನ್ ಕಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಶಂಕರ ಈ ಕಡೆ ಭುವಿಗೆ ಕತೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮಲಗಿಸ್ಕೊಂಡು ತುಂಬಾನೇ ಖುಷಿಯಾಗಿ ಅಪ್ಪ ಮಗಳು ಇಬ್ರು ಕೂಡ ಮಾತಾಡ್ಕೊಂಡು ಕುತ್ಕೊಂಡಿರ್ತಾರೆ. ಕುತ್ಕೊಂಡಿರ್ಬೇಕಾದ್ರೆ ಈ ಕಡೆ ಕತೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವನ್ ಸ್ಟೋರಿನ ಅವನು ಹೇಳ್ತಾ ಇರ್ತಾನೆ. ಒಂದು ಊರಲ್ಲಿ ಒಬ್ಬ ರಾಜ್ಕುಮಾರ ಇರ್ತಾನೆ. ಆ ರಾಜ್ಕುಮಾರ ಒಬ್ಬ ಹುಡುಗಿನ ನೋಡ್ತಿದ್ದ ಹಾಗೇನೆ ಪ್ರೀತಿ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಅವರಿಬ್ರು ಅವಳು ನನ್ನನ್ನ ಪ್ರೀತಿ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂಡು ಅವಳನ್ನ ಬಲವಂತವಾಗಿ ಮದ್ವೆ ಆಗ್ತಾನೆ. ಮದ್ವೆ ಆದ್ಮೇಲೆ ಗೊತ್ತಾಗುತ್ತೆ ಅವಳು ನನ್ನನ್ನ ಪ್ರೀತಿ ಮಾಡಿರೋದಿಲ್ಲ, ಮಾಡ್ತಾ ಇಲ್ಲ ಅಂತ ಹೇಳಿ. ಹಾಗೆ ನನಗೋಸ್ಕರ ಇವಳು ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದಾಳೆ, ಇವಳು ನನ್ನನ್ನು ಸಂದಾಗಿ ನೋಡ್ಕೋಬೇಕು ಅಂತ ಹೇಳಿ ರಾಜ್ಕುಮಾರ ಡಿಸೈಡ್ ಮಾಡ್ತಾನೆ. ಮನೆಯವ್ರನ್ನೆಲ್ಲಾರ್ನು ಕೂಡ ಎದುರುಗ್ ಹಾಕೊಂಡು ಚೆನ್ನಾಗಿ ನೋಡ್ಕೊಳ್ಳೋದಿಕ್ಕೆ ಶುರು ಮಾಡ್ತಾನೆ. ನಾನು ಎಲ್ಲರನ್ನೂ ಎದುರುಗ್ ಹಾಕೊಂಡು ರಾಜ್ಕುಮಾರಿ ಪರ ನಿಂತ್ಕೊಂಡು ಅವಳನ್ನ ನೋಡ್ಕೊಳ್ತಿರೋದು ಅವಳಿಗೆ ಇಷ್ಟ ಆಗುತ್ತೆ. ಅವಳು ಕೂಡ ನನ್ನನ್ನ ಪ್ರೀತಿ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಆಗ ನಮ್ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಸುಖ ಸಂಸಾರ ಅಂತಂದ್ರೆ ಹೇಗಿರ್ಬೇಕು ಹಾಗಿರುತ್ತೆ. ನನಗೆ ಅಪ್ಪ, ಅಮ್ಮ, ಅಜ್ಜಿ, ತಾತ ಎಲ್ರು ಎಲ್ರು ಇರ್ತಾರೆ. ಅಣ್ಣ, ಅತ್ತಿಗೆ ಅಂತ ಹೇಳಿ ಮನೆ ತುಂಬಾ ದೊಡ್ಡ ಫ್ಯಾಮಿಲಿ ನಮ್ ರಾಜ್ಕುಮಾರನ್ಗೆ. ಆ ರೀತಿ ಇರ್ಬೇಕಾದ್ರೆ ಒಂದು ದಿನ ಒಂದು ಬಿರುಗಾಳಿನೇ ಎದ್ದೇಳ್ತಿದೆ. ನನ್ನ ಸಾಕ್ದವ್ರು ನನ್ನ ಅಪ್ಪ ಅಮ್ಮ ಅಲ್ಲ, ನನ್ನ ಅಪ್ಪ ಅಮ್ಮ ಬೇರೆನೆ ಇದಾರೆ ಅನ್ನೋದು ಗೊತ್ತಾಗುತ್ತೆ. ಆಗ ನನ್ನ ಅಮ್ಮಿ ಅವರು ಕೂಡ ತುಂಬಾನೇ ಬೇಜಾರಾಗಿರ್ತಾರೆ. ನನಗೂ ಕೂಡ ತುಂಬಾನೇ ಬಿರುಗಾಳಿ ಎದ್ದಿರುತ್ತೆ. ಆದ್ರೂ ಕೂಡ ನನ್ನ ಅಮ್ಮಿಯವ್ರಿಗೆ ಮತ್ತೆ ಇನ್ನೊಂದು ಶಾಕ್ ಆಗುವಂತದ್ದು ಆಗ್ತಾ ಇರುತ್ತೆ. ನನ್ನ ರಾಜ್ಕುಮಾರಿಗೆ ಎಷ್ಟೆಲ್ಲ ಕಷ್ಟಗಳು ಬಂದ್ರು ಕೂಡ ರಾಜ್ಕುಮಾರಿನ ನಾನ್ ಬಿಡಬಾರ್ದು, ನನ್ನನ್ನ ರಾಜ್ಕುಮಾರಿ ಬಿಡಬಾರ್ದು ಅಂತ ಹೇಳಿ ನಮ್ಮಿಬ್ರು ಮಧ್ಯೆ ಒಪ್ಪಂದ ಆಗಿತ್ತು. ಆದ್ರೆ ಆ ಒಪ್ಪಂದ ಬೇರೆ ತರನೇ ಆಗೋಯ್ತು ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಆ ರಾಜ್ಕುಮಾರಿಗೆ ಚಿಕ್ಕ ವಯಸ್ಸಲ್ಲೇ ಮದ್ವೆ ಆಗಿತ್ತು ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾದ ಮೇಲೆ ಈ ಕಡೆ ರಾಜ್ಕುಮಾರಿ ನೀನು ಮೊದ್ಲು ಮದ್ವೆ ಆಗಿರೋ ಹುಡುಗಿ ಜೊತೆಗೆ ಇರ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಕುಮಾರನ್ನ ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ದುಡ್ಡಿನ ವ್ಯವಸ್ಥೆ ಆಯ್ತೇನ್ಲ, ಆ ಪತ್ರನ ಹಣ ಇಟ್ಟು ದುಡ್ಡು ತಗೊಂಬ ಅಂತ ಹೇಳಿದ್ನಲ್ಲ, ತಗೊಂಬಂದೇನ್ಲ ಅಂತಂದಾಗ, ಹಾ ಅಪ್ಪಾಜಿ ತಗೊಂಬಂದಿದ್ದೀನಿ, ನೀನ್ ಹೇಳಿರೋ ಕೆಲ್ಸನ ನಾನ್ ಮಾಡದೇ ಇರ್ತೀನ, ತಗೊಂಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ರುದ್ರನು ಕೂಡ ತುಂಬಾನೇ ಗಡತ್ತಾಗಿ ಹೇಳ್ತಾ ಇರ್ತಾನೆ. ಈ ಕಡೆ ಶಿವರುದ್ರ ಎಲ್ಲೆಲ್ಲ ಇಟ್ಟಿದ್ಯಾ, ಏನ್ಲ ಮಾಡದೆ ಅಂತಂದಾಗ, ಅಪ್ಪ ನಮಗ್ ಗೊತ್ತಿರೋ ಶೇಟು ಹತ್ರನೇ ಇಟ್ಟಿದ್ದೀನಪ್ಪ, ಅವ್ನ ಕೇಳ್ದಷ್ಟು ದುಡ್ಡು ಕೊಟ್ಟ ಕಣಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆ ದುಡ್ಡು ಕೈಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ನೀನು ಇಸ್ಪೆಟ್ಟು ಅದು ಇದು ಅಂತ ಹೇಳಿ ಆಡ್ಬಿಟ್ಟಿಯ ಕಣ್ಲ ಅಂತ ಹೇಳಿದಾಗ, ಇಲ್ಲಪ್ಪ ನಾನಿವಾಗ ಆಡೋನಲ್ಲ, ನಾನಿವಾಗ ಬದ್ಲಾಗಿದ್ದೀನಿ ಅಪ್ಪ, ನಾನಿವಾಗ ಫಾರಿನ್ ಅವ್ರನ್ನ ಇಟ್ಕೊಂಡಿದೀನಿ, ಅವ್ರ ಜೊತೆಗೆ ಮಾತಾಡಿ ಡೀಲ್ ನ ಫಿಕ್ಸ್ ಮಾಡ್ತಾ ಇದೀನಿ ನೋಡಿ, ನಾನಿವಾಗ ಮನೆ ಮೇಲೆ ಬಾಂಬ್ ಹಾಕ್ಲೇಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದೀನಿ ಅಪ್ಪ. ಈ ಕಡೆ ಭೈರಾದೇವಿ ಪಾರ್ವತಿ ಇರೋ ಮನೆ ಒಂದು ಬಾಂಬ್ ಹಾಕಿದ್ರೆ ಇನ್ನೊಂದ್ ಕಡೆ ಆ ಗೌರಿ ಇರೋ ಮನೆಗೆ ಒಂದು ಬಾಂಬನ್ನ ಹಾಕ್ಬಿಡ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವ್ರ ಮಾತನ್ನ ಕೇಳಿಸ್ಕೊಂಡಂತಹ ಈ ಶಿವರುದ್ರಪ್ಪನಿಗೆ ಅಷ್ಟು ಈಸಿ ಅಲ್ಲ ಕಣ್ಲಾ, ನೋಡು ಆ ಗೌರಿ ಕಾವಲಾಗಿ ಈ ಕಡೆ ಅವ್ರ ಶಂಕರ ನಿಂತ್ಕೊಂಡಿದ್ದಾನೆ, ಈ ಕಡೆ ಅಪ್ಪ ಆ ಇಲ್ಲ ಅಂತ ಹೇಳಿ ಭೈರಾದೇವಿನ ಟಚ್ ಮಾಡಕ್ಕೂ ಬಿಡದೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಇದ್ದಾನೆ. ಇವಾಗ ಆ ಶಂಕರನ ನಾವು ಹುಡುಗರ್ನ ಕರ್ಕೊಂಬಂದು ಹುಡುಗರ್ನ ಬಿಟ್ಬಿಟ್ಟು ಒಂದು ಕಡೆ ಕರ್ಕೊಂಡೋಗಿ ಸರಿಯಾಗಿ ಆ ಫಸ್ಟ್ ಅವನ್ ಕತೆ ಮುಗಿಸ್ಬಿಡ್ಬೇಕು ಕಡ್ಲ ಅಂತ ಹೇಳಿ ಈ ರುದ್ರ ಮತ್ತೆ ಈ ಶುದ್ರ ಶಿವರುದ್ರಪ್ಪ ಇಬ್ರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಹಳೆ ದಿನಗಳನ್ನ ನೆನಪು ಮಾಡ್ಕೊಂಡು ಕಥೆಯಾಗಿ ಶಂಕರ ಮಗು ಹತ್ರ ಕತೆನ ಹೇಳ್ತಾ ಇದ್ರೆ ಅದನ್ನೆಲ್ಲಾನು ಕೂಡ ಕೂತ್ಕೊಂಡು ಗೌರಿನೂ ಕೂಡ ಸೈಡ್ ಅಲ್ಲಿ ಕೇಳಿಸ್ಕೊಳ್ತಾ ಇರ್ತಾಳೆ. ಅವಳು ಮಾಡ್ತಿದ್ದಂತಹ ಕೆಲ್ಸನ ಬಿಟ್ಬಿಟ್ಟು ಈ ಕಡೆ ಕೇಳಿಸ್ಕೊಂಡು ಕುತ್ಕೊಂಡಿರ್ತಾರೆ. ಆ ಈ ಕಡೆ ಜೋಗಿ ಅವ್ರ ಮನ್ಸಲ್ಲಿ ಎಷ್ಟು ನೋವಿದೆ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಹಾಗೆ ನಾನು ಯಾವುದೇ ಕಾರಣಕ್ಕೂ ಬೇರೆ ಹುಡುಗಿನ ಒಪ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ಸ್ವರ್ಗನ ಸಿಕ್ಕಿದೆ ಅಂತ ಅಂದ್ರೂ ಕೂಡ ಆ ಸ್ವರ್ಗದಲ್ಲಿ ನಾನಿರೋದಿಲ್ಲ, ನನ್ ಜೊತೆ ನೀನ್ ಇರ್ಬೇಕು ಅಮ್ಮಿಯವರೇ, ನಮಗ್ ನೀನ್ ಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ರಾಜ್ಕುಮಾರಿ ಹತ್ರ ಹೋಗ್ಬಿಟ್ಟು ಬೇಡ್ಕೊಂಡೆ. ಆದ್ರೂ ಕೂಡ ನನ್ನ ರಾಜ್ಕುಮಾರಿ ಅದಕ್ಕೆ ಒಪ್ಲೇ ಇಲ್ಲ, ನನ್ನನ್ನ ಬಿಟ್ಬಿಟ್ಟು ಅಲ್ಲಿಂದ ಹೊರಟೇ ಬಿಟ್ಲು. ಇನ್ನೊಂದ್ ಕಡೆ ನನ್ನ ಅವ್ವ ತಪ್ಪು ಮಾಡಿದ್ದು ಕೆಲ್ಸ ಜೈಲಿಗೆ ಹೋಗ್ತಾಳೆ ಅಂತ ಹೇಳಿ ನನ್ನವ್ವ ಜೈಲಿಗೆ ಹೋಗ್ಬಾರ್ದು ಅಂತ ಹೇಳಿ ಆ ಈ ಕಡೆ ರಾಜ್ಕುಮಾರ ತನ್ನ ಆ ಒಂದು ತಪ್ಪನ್ನ ತನ್ನ ತಲೆ ಮೇಲೆ ಹಾಕೊಂಡು ಅವನು ಜೈಲಿಗೆ ಹೋದ. ಅಲ್ಲೂ ಕೂಡ ತನ್ನ ರಾಜ್ಕುಮಾರಿಗೋಸ್ಕರನೇ ಜಪ ಮಾಡ್ಕೊಂಡು ಕುತ್ಕೊಂಡಿದ್ದ. ನನ್ ರಾಜ್ಕುಮಾರಿ ಇವತ್ತಲ್ಲ ನಾಳೆ ಬಂದೇ ಬರ್ತಾಳೆ, ಸಿಕ್ಕೇ ಸಿಗ್ತಾಳೆ ಅಂತ ಹೇಳಿ ಜಪ ಮಾಡ್ತಾ ಇದ್ದ. ಅಷ್ಟ್ರಲ್ಲೇ ನನ್ನ ರಾಜ್ಕುಮಾರಿ ಹೊಟ್ಟೆಗೆ ಒಂದ್ ಮಗು ಬೆಳೀತಾ ಇದೆ, ಒಂದ್ ಕಂದಮ್ಮ ಬರ್ತಾ ಇದೆ ಅಂತ ಗೊತ್ತಾಗಿತ್ತು. ನಾವ್ ಮೂರು ಜನನು ಕೂಡ ತುಂಬಾನೇ ಖುಷಿಯಾಗಿರ್ತೀವಿ ಅಂತ ಹೇಳಿ ಅನ್ಕೊಂಡಿದ್ವಿ ಅಂತ ಹೇಳಿ ಎಲ್ಲಾನು ಕೂಡ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿ ಗೌರಿ ಕುತ್ಕೊಂಡೆಲ್ಲ ಕೇಳಿಸ್ಕೊಳ್ತಾ ಇರೋದನ್ನ ಈ ಕಡೆ ಶಂಕರನು ಕೂಡ ನೋಡ್ಬಿಡ್ತಾರೆ. ಅಯ್ಯೋ ಆ ರಾಜ್ಕುಮಾರಿ ಮತ್ತೆ ರಾಜ್ಕುಮಾರ ಇಬ್ರು ಒಂದಾದ್ರ ಅಂತ ಹೇಳಿ ಮಗು ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಆ ರಾಜ್ಕುಮಾರಿ ಕತೆ ಬಿಡು, ಆ ರಾಜ್ಕುಮಾರಿ ಕಡ್ಡಿ ಹಂಗಿದ್ಲು, ಆದ್ರೆ ಕೊಬ್ಬು ಮಾತ್ರ ತುಂಬಾನೇ ಇದ್ಲು, ಕುಡ್ದು ನಸೆಯಲ್ಲಿದ್ದಾಗ ನೀನೇ ನನಗೆ ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇದ್ಲು. ಅದಾದ್ಮೇಲೆ ನೀ ನನಗೆ ಸೇವಕ ಅಂತಾನು ಕೂಡ ಹೇಳೋದಿಕ್ಕೆ ಶುರು ಮಾಡಿದ್ಲು ಅಂತ ಹೇಳಿ ಅದನ್ನೆಲ್ಲಾನು ಕೂಡ ಮಗು ಬಗ್ಗೆ ಈ ರೀತಿ ಮಾತಾಡ್ತಾಳೆ. ಆಗ ಮತ್ತೆ ಮುಂದೆ ಏನಾಯ್ತು ಹೇಳು ಡೆವಿಲ್ ಅಂತ ಹೇಳಿ ಕೇಳಿದಾಗ, ಆ ರಾಜ್ಕುಮಾರಿ ಕತೆ ಇವಾಗ ಬೇಡ, ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಬಾ ಈ ಕತೆನ ಇನ್ನೊಂದಿನ ನಿನಗೆ ಹೇಳ್ತೀನಿ ಬಾ ಪುಟ ಅಂತ ಹೇಳ್ಬಿಟ್ಟು ಮಗುನ ಸಮಾಧಾನ ಮಾಡ್ಬಿಟ್ಟು ಮತ್ತೆ ಮಲಗ್ಸೋದಿಕ್ಕೆ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ಈ ಗಂಗಾ ಆ ಈ ಗೌರಿ ವಿರುದ್ಧ ಸಂಚು ಮಾಡ್ತಾ ಇರ್ತಾಳೆ, ಫೋನಲ್ಲಿ ತುಂಬಾನೇ ಬ್ಯುಸಿ ಆಗಿರ್ತಾಳೆ. ಅಲ್ಲಿಗೆ ಭೈರಾದೇವಿ ಬರ್ತಾಳೆ. ಅದೇ ಬಂದ್ರ ಬನ್ನಿ, ನಾನೇ ನಿಮ್ ಹತ್ರ ಬರೋಣ ಅಂತ ಹೇಳಿ ಇದ್ದೆ ಅಂದಾಗ, ಯಾಕವ್ವ ಏನಾಯ್ತವ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದು ಅತ್ತೆ ಏನಾಯ್ತು ಗೊತ್ತಾ ಅತ್ತೆ, ನೀವು ಆ ಗೌರಿನ ಮನೆ ಹತ್ರ ಕಾವಲಾಗಿ ಇಡು ಅಂತ ಹೇಳಿದ್ರಲ್ಲ, ಇಟ್ಟಿದ್ದೆ. ಆ ಡಾಕ್ಟ್ರು ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾವಾಗ್ಲೂ ಗೌರಿ ಜೊತೆನೆ ಸುತ್ತರಿತಾ ಇರ್ತಾನಂತೆ, ಗೌರಿಯಿಂದನೇ ಸುತ್ತಾ ಇವತ್ತೆಲ್ಲ ಅಲ್ಲೇ ಇದ್ನಂತೆ ಅಂತ ಹೇಳ್ದಿ ಹೇಳ್ದಾಗ, ಹೌದಾ, ಇದನ್ನ ನಾವು ಬಿಡಬಾರ್ದು, ಉಪಯೋಗಿಸ್ಕೊಳ್ಳೇಬೇಕು ಅತ್ತೆ. ನಾನು ಹಾಸ್ಪಿಟ್ಲ್ ಅಲ್ಲಿ ಅವರಿಬ್ರು ಹಲ್ಕಿಸ್ಕೊಂಡು ಇದ್ದಿದ್ದನ್ನ ನೋಡ್ಬಿಟ್ಟು ಏನೋ ಇರ್ಬೋದೇನೋ ಅಂತ ಅನ್ಕೊಂಡು ನಾನು ಏನೋ ಹೇಳ್ಬಿಟ್ಟೆ, ಇವಾಗ ಅದೇ ನಿಜ ಅಂತ ಅನಿಸ್ತಾ ಇದೆ. ಅವರು ಎಲ್ಲಾ ತರದಲ್ಲೂ ಕೂಡ ಮಿಂಗಲ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ ಅತ್ತೆ ನನಗೆ. ಆ ಡಾಕ್ಟರ್ ಜೊತೆ ಅವಳು ತುಂಬಾನೇ ಕ್ಲೋಸ್ ಆಗಿದ್ದಾಳೆ ಅಂತ ಅನಿಸ್ತಿದೆ ಅತ್ತೆ ನನಗೆ ಅಂತ ಹೇಳಿ ಈ ಗಂಗಾ ಅವಳಿಗೆ ತಕ್ಕನಾಗೆ ಕಥೆಯನ್ನ ಕಟ್ಕೊಳ್ತಾ ಇರ್ತಾಳೆ. ಹಾಗೇನೆ ಹಾಗಾಗಿದ್ರೆ ಸಾಕು ಕಣವ, ನೋಡ್ತಾ ಇರು ನನ್ ಶಂಕರ ಇವತ್ತು ಗೌರಿ ಗೌರಿ ಅಂತ ಅನ್ಕೊಂಡು ಹಿಂದಿಂದೆ ಸುತ್ತಾ ಇದ್ದಾನೆ, ಇವಳು ಬೇರೆ ಜೋಗಿ ಅವರೇ ಅಂತ ಹೇಳಿ ನುಲ್ಕೊಂಡು ನಾನು ಮತ್ತೆ ಬಂದು ನಿಮಗೆ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿ ಹೇಳೋಗಿದ್ದಾಳೆ. ಅವಳು ಮತ್ತೆ ಶಂಕರನ ಪ್ರೀತಿನ ಒಪ್ಕೊಳ್ತಾಳೆ ಅಂತ ಅನಿಸ್ತಾ ಇದೆ. ಇನ್ನು ಈ ಶಂಕರ ಅವಳಿಗೋಸ್ಕರನೇ ಕಾಯ್ತಾ ಇದ್ದಾನೆ. ಅವಳು ಹೇಳಿದ ತಕ್ಷಣನೇ ಒಂದಾಗ್ಬಿಡ್ತಾರೆ, ಒಂದಾಗೋದಿಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿದಾಗ, ಅತ್ತೆ ಹಾಗೇನಾದ್ರೂ ಆಯ್ತು ಅಂತಂದ್ರೆ ನಾನ್ ಮಾತ್ರ ಜೀವಂತವಾಗಿ ಇರೋದಿಲ್ಲ, ನಾನ್ ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಈ ಗಂಗಾ ಹೇಳ್ತಾಳೆ. ಬಿಡ್ತು ಅನ್ನವ, ಈ ಭೈರಾದೇವಿ ಇರೋವರೆಗೂನು ಅವರಿಬ್ರು ಒಂದಾಗೋದಿಕ್ಕೆ ನಾನ್ ಬಿಡೋದಿಲ್ಲ, ನೋಡ್ತಾ ಇರೋ ಇವಾಗ ನಾನ್ ಮಾಡ್ತಾ ಇರೋ ಪ್ಲಾನು ಯಾವುದೇ ಕಾರಣಕ್ಕೂ ಫ್ಲಾಪ್ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ನನ್ ಬೈರನ್ ಮನ್ಸಲ್ಲಿ ವಿಷ ಬಿತ್ತುತ್ತೀನಿ, ಇವಾಗ ವಿಷ ಬಿತ್ತಿ ಬಿತ್ತಿರೋ ಬೀಜ ಹೆಮ್ಮರವಾಗಿ ಬೆಳ್ಕೋಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಭೈರದೇವಿ ಹೇಳ್ತಾ ಇರ್ತಾಳೆ. ಗಂಗನಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ.